ರಿಸರ್ವ್ ಬ್ಯಾಂಕ್ ಮುಂದೆ ರೈತರು ಹಮ್ಮಿಕೊಂಡಿರುವ ಪ್ರತಿಭಟನೆಯಲ್ಲಿ ಭಾಗವಹಿಸಲು ಶಿಡ್ಲಘಟ್ಟದಿಂದ ಹೊರಟ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಟಿಕೆ ಅರುಣ್ ಕುಮಾರ್ ಮಾತನಾಡಿ, ಕೃಷಿ ಕ್ಷೇತ್ರವನ್ನು ಸದೃಢಗೊಳಿಸುವ ದೃಷ್ಟಿಯಿಂದ ಆರ್ಥಿಕ ನೆರವು ನೀಡಲು ಸ್ಥಾಪನೆಯಾಗಿರುವ ನಬಾರ್ಡ್ ಮೂಲಕ ಕೃಷಿಗೆ ನೀಡುತ್ತಿದ್ದ ಅಲ್ಪಾವಧಿ ಸಾಲದ ಮೊತ್ತವನ್ನು ಕಡಿತಗೊಳಿಸಿದೆ. ನಬಾರ್ಡ್ ರೈತರಿಗೆ ನೀಡುತ್ತಿದ್ದ ಸಾಲದ ಮೊತ್ತವನ್ನು ಕಡಿಮೆ ಮಾಡಿ ರಾಜ್ಯಕ್ಕೆ ನೀಡುತ್ತಿದ್ದ ಸಾಲವನ್ನು 58% ತಗ್ಗಿಸಿದೆ. ಈ ಮೂಲಕ ಕೇಂದ್ರ ಸರ್ಕಾರ ಇಡೀ ಕೃಷಿ ವ್ಯವಸ್ಥೆಯನ್ನೇ ನಾಶ ಮಾಡಿ ಕೃಷಿ ಕ್ಷೇತ್ರವನ್ನು ಸಂಪೂರ್ಣ ಕಾರ್ಪೊರೇಟ್ ಕಂಪನಿಗಳ ವಶಕ್ಕೆ ವಹಿಸಲು ಹುನ್ನಾರ ನಡೆಸಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈ ದಿನ ಬೆಂಗಳೂರಿನಲ್ಲಿ ಸ್ಟ್ರೈಕ್ ಮಾಡಲು ಹೋಗ್ತಾ ಇದ್ದೀವಿ. ಏನಪ್ಪ ಅಂತಂದ್ರೆ, ನಬಾರ್ಡಿಂದ, ಕೇಂದ್ರ ಸರ್ಕಾರದಿಂದ ನಮಗೆ ನಬಾರ್ಡ್ ಅವರು ಯಾವುದೇ ಬ್ಯಾಂಕ್ಗಳಿಗೆ, PLD ಬ್ಯಾಂಕ್ಗಳಾಗಲಿ, ಸೊಸೈಟಿಗಳಿಗಾಗಲಿ ಅಮೌಂಟ್ ಕೊಡ್ತಾ ಇದ್ರು. ಫಸ್ಟಿಂದ ಅಂದರೆ 52 ಕೋಟಿ ಕೊಡ್ತಾ ಇದ್ದಾನ. ಇವಾಗ ಅರ್ಧಂಬರ್ಧ ಅಂದರೆ 22, 23 ಕೋಟಿ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ರೈತರಿಗೆ ಯಾರು ಸಾಲ ಕೊಡಲು ಮತ್ತೆ ಯಾವುದನ್ನೇ ಸಬ್ಸಿಡಿಗಳು ಕೊಡಲು ಅನುಕೂಲ ಆಗ್ತಾ ಇಲ್ಲ. ರೈತರಿಗೆ ಯಾವುದೇ ಪ್ರಯೋಜನ ಇಲ್ದರ ಮಾಡ್ತಾ ಇದ್ದಾರೆ ಈ ಸರ್ಕಾರ ಬಂದಾಗ್ಲಿಂದ. ಆದ್ರಿಂದ ನಬಾರ್ಡ್ ಅವರು ಫಸ್ಟ್ ಏನ್ ಕೊಡ್ತಾ ಇದ್ದಾರೆ, ಅಮೌಂಟ್ ಕಳಿಸ್ಬೇಕು. ಮತ್ತೆ ರಾಜ್ಯ ಸರ್ಕಾರದಿಂದ ಫೈನಾನ್ಸ್ ಇವರಿಗೆ ಕುಮ್ಮಕ್ಕು ನೀಟ್ಬಿಟ್ಟು ನಮಗೆ ಬ್ಯಾಂಕ್ಗಳಲ್ಲಿ ಅಮೌಂಟ್ ಇಲ್ದರ ಮಾಡ್ತಾ ಇದ್ದಾರೆ. ಈ ಫೈನಾನ್ಸ್ ಅವ್ರು ಬಂದ್ಬಿಟ್ಟು ಒಂದಕ್ಕೆ ಎರಡು ಬಡ್ಡಿ ತೆಗೆದುಕೊಂಡು ಊರುಗಳಲ್ಲಿ ಹಾಳು ಮಾಡ್ತಾ ಇದ್ದಾರೆ ರೈತರೆಲ್ಲನೂ. ಮೈಕ್ರೋ ಫೈನಾನ್ಸ್ ಅವರು ಹೆಂಗಸರ ಹತ್ರ ಬರೋದು, ಅಮೌಂಟ್ ಕೊಡೋದು, ಒಂದಕ್ಕೆ ಎರಡು ವಾರ ವಾರ ಅಮೌಂಟ್ ಕಿತ್ಕೊಂಡು ಅವ್ರ ಕಷ್ಟ ಬಿರೋದು ಅಮೌಂಟ್ ಎಲ್ಲಾನು ಅಲ್ಲೇ ಸರೋಗ್ತಾ ಇದೆ. ಆದ್ರಿಂದ ರೈತರೆಲ್ಲನೂ ಜಾಸ್ತಿ ಕಷ್ಟದಲ್ಲಿದ್ದಾರೆ. ಹೆಂಗಸರೆಲ್ಲ ಮನೆಗಳು ಬಿಟ್ಟು ಗಂಡಸರಿಗೆ ಗಲಾಟೆಗಳು ಇದು ಮಾಡಿಕೊಂಡು ಹೆಂಗಸರು ಮನೆ ಬಿಡ್ತಾ ಇದ್ದಾರೆ. ಹಾಗೂ ಪ್ರಾಣಿಹಾನಿನೂ ಜಾಸ್ತಿ ನಡೀತಾ ಇದೆ. ಆದ್ದರಿಂದ ಅದರ ಬಗ್ಗೆ ಚಕಾರ ಎತ್ತಿ ಇವತ್ತು ಬೆಂಗಳೂರಲ್ಲಿ ಧರಣಿ ಮಾಡ್ತಾ ಇದೀವಿ. ಆ ಧರಣಿಗೆ ಶಿಡ್ಲಘಟ್ಟ ತಾಲೂಕಿನಿಂದ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಜಿಲ್ಲಾ ಕಮಿಟಿಯವರು ಎಲ್ಲನೂ ಹೋಗಿ ಆ ಧರಣಿಯಲ್ಲಿ ಸೇರ್ತಾ ಇದೀವಿ.
ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಎಸ್ಎಂ ರವಿಪ್ರಕಾಶ್ ಮಾತನಾಡಿ, ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಎಸ್ಎಂ ರವಿಪ್ರಕಾಶ್ ಮಾತನಾಡಿ, ಸಹಕಾರ ಸಂಘ ಬ್ಯಾಂಕ್ಗಳಿಂದ ರೈತರಿಗೆ ಕೊಡಬೇಕಾದ ಪ್ರೋತ್ಸಾಹಧನ ಸಿಗದೇ ಇರುವ ಕಾರಣ ಮೈಕ್ರೋ ಫೈನಾನ್ಸ್ಗಳು ರೈತರ ಹೆಣ್ಣು ಮಕ್ಕಳಿಗೆ ಸಾಲ ಕೊಟ್ಟು ಹೆಣ್ಣು ಮಕ್ಕಳ ಆತ್ಮಹತ್ಯೆಗೆ ಶರಣಾಗುವ ಸ್ಥಿತಿಗೆ ತಂದು ನಿಲ್ಲಿಸಿವೆ. ರಾಜ್ಯ ಸರ್ಕಾರ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕಬೇಕೆಂದು ಒತ್ತಾಯಿಸಿದರು. ರಾಜ್ಯ ರೈತ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷ ಮಾರುತಿ, ತಾಲೂಕು ಕಾರ್ಯದರ್ಶಿ ಶ್ರೀಧರ್, ಮಹಿಳಾ ಘಟಕದ ಅಧ್ಯಕ್ಷೆ ಅನಿತಮ್ಮ, ನಾಗರಾಜ್, ಮಂಜುನಾಥ್, ನಾರಾಯಣಸ್ವಾಮಿ ಹಲವರು ಹಾಜರಿದ್ದರು. Chhaya Ramesh, CTV news, Sidlaghatta.